ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Vanasiri Public Trend'Sನ ಮೊದಲ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೈಸೂರು ಜಿಲ್ಲೆಯ ಪ್ರಮುಖ ತಾಲೂಕುಗಳಲ್ಲಿ hd ಕೋಟೆಯು ಒಂದು. hd kote ಎಂದಾಕ್ಷಣ ಮೊದಲು ನೆನಪಿಗೆ ಬರುವುದು ಇಲ್ಲಿನ ಅರಣ್ಯ ಸಂಪತ್ತು, ವಿಸ್ತಾರವಾಗಿ ಹರಡಿರುವ ಜಲಸಂಪತ್ತು. hd ಕೋಟೆಯಲ್ಲಿ ಮೂರು ಜಲಾಶಯಗಳನ್ನು ನಾವು ಕಾಣಬಹುದು: ತಾರಕ, ನುಗು ಹಾಗೂ ಕಬಿನಿ. ಅತಿ ಹೆಚ್ಚು ಪ್ರಸಿದ್ಧಿಯಾಗಿರುವುದು ಕಬಿನಿ ಜಲಾಶಯ. ಈ ಕಬಿನಿ ಜಲಾಶಯಕ್ಕೆ hd ಕೋಟೆಯಿಂದ ಸುಮಾರು 15 ಕಿಲೋಮೀಟರ್ ಹಾಗೂ ಮೈಸೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಈ ಕಪಿಲಾ ನದಿಯು ವಯನಾಡಿನಲ್ಲಿ ಹುಟ್ಟಿ ದಟ್ಟವಾದ ಅರಣ್ಯದ ಮೂಲಕ ಹರಿದು ಬೀಚ್ನಳ್ಳಿ ಹಾಗೂ ಬಿದರಳ್ಳಿ ಸಮೀಪದಲ್ಲಿ ಇರುವ ಕಬಿನಿ ಜಲಾಶಯವನ್ನು ಸೇರುತ್ತದೆ. ಈ ಕಬಿನಿ ಜಲಾಶಯವನ್ನು ಅಂದಿನ ಅಂದರೆ ಭಾರತದ ಸ್ವತಂತ್ರೋತ್ತರ ಭಾರತದ ಕಾಲದಲ್ಲಿ ಅಂದರೆ 1964ರಲ್ಲಿ ಪ್ರಾರಂಭವಾಗಿ 1974ರಲ್ಲಿ ಪೂರ್ಣಗೊಳಿಸಲಾಯಿತು. ನುಗು ಜಲಾಶಯವನ್ನು 1956ರಲ್ಲಿ ಪ್ರಾರಂಭಿಸಿ 1959ರಲ್ಲಿ ಪೂರ್ಣಗೊಳಿಸಿತು. ತಾರಕ 1983ರಲ್ಲಿ ಪ್ರಾರಂಭಗೊಂಡು 84ರಲ್ಲಿ ಪೂರ್ಣಗೊಂಡಿತು. ಮುಂದಿನ ವಿಡಿಯೋದಲ್ಲಿ ಕಬಿನಿ ಜಲಾಶಯದ ನಿರ್ಮಾಣ, ಇದರ ಮಹತ್ವ, ಇದರ ಉಪಯೋಗ, ಇದರಿಂದಾದ ಪರಿಣಾಮಗಳೇನು ಎಂಬುದರ ಬಗ್ಗೆ ಚರ್ಚಿಸೋಣ. ವಿಶಾಲವಾದ ವನ್ಯ ಪ್ರಾಣಿ ಜಲಸಂಪತ್ತು ಹೊಂದಿರುವ hd ಕೋಟೆಯ ಕಳಶಪ್ರಾಯದಂತಿರುವ ನಮ್ಮ ಹೆಮ್ಮೆಯ ಕಬಿನಿ ಜಲಾಶಯವು ರಾಜ್ಯದ ಪ್ರಮುಖ ಜಲಾಶಯಗಳಲ್ಲಿ ಒಂದು. ಹಾಗೆಯೇ ರಾಜ್ಯದ ಜಲಾಶಯಗಳಲ್ಲಿ ಮೊದಲು ಭರ್ತಿಯಾಗುವುದು ನಮ್ಮ ಹೆಮ್ಮೆಯ ಕಬಿನಿ ಜಲಾಶಯ. ಕೇರಳದ ವಯನಾಡಿನಲ್ಲಿ ವಾಡಿಕೆಗಿಂತ ಮುಂಚೆಯೇ ವಿಪರೀತವಾಗಿ ಮಳೆಯಾದ ಕಾರಣ ಕಬಿನಿ ಜಲಾಶಯವು ತನ್ನ ಗರಿಷ್ಠ ಮಟ್ಟವನ್ನು ತಲುಪಿ ಸುಮಾರು ಬಾರಿ ಭರ್ತಿಯಾಗಿ ಸಾಕಷ್ಟು ಪ್ರಮಾಣದ ನೀರನ್ನು ನದಿಗೆ ಬಿಡಲಾಗುತ್ತಿದೆ. ಆದರೆ ನಮ್ಮ ದುರ್ದೈವವೆಂದರೆ ನದಿಗಳನ್ನು ದೇವರಂತೆ ಕಾಣುವ ಈ ನಾಡಿನಲ್ಲಿ ಜಲಾಶಯ ತುಂಬಿದ ಕೂಡಲೇ ಅದಕ್ಕೆ ಗೌರವವನ್ನು ಬಾಗಿನದ ಮೂಲಕ ನೀಡುವುದು ಹಿಂದಿನಿಂದ ನಡೆದುಕೊಂಡು ಬಂದಿದೆ. ಒಬ್ಬ ರೈತ ತನ್ನ ಜಮೀನಿನಲ್ಲಿ ಉಳುಮೆ ಮಾಡಿ, ಬಿತ್ತನೆ ಮಾಡಿ, ಫಸಲು ಬಂದಾಗ ಒಂದು ಕಡೆ ಒಕ್ಕಣೆ ಮಾಡಿ ಮನೆಗೆ ಕೊಂಡೊಯ್ಯುವಾಗ ಪೂಜಿಸುವ ಮುಖಾಂತರ ಅದಕ್ಕೆ ಗೌರವ ಸಲ್ಲಿಸುತ್ತಾನೆ. ಇದು ಕೂಡ ಹಾಗೆ ಜಲಾಶಯ ತುಂಬಿದ ಕೂಡಲೇ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ನೆನಪಿಗೆ ಬಂದಿರುವಂತೆ ಈ ಜಲಾಶಯ ತುಂಬಿದ ಕೂಡಲೇ ಅಂದಿನ ಮುಖ್ಯಮಂತ್ರಿಗಳಾದ BS Yediyurappa, HD Kumaraswamy, ಹಾಲಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀಯುತ ಸಿದ್ದರಾಮಯ್ಯರವರು ಈ ಬಾಗಿನ ಅರ್ಪಿಸಿರುವುದನ್ನು ನಮ್ಮ ಕಣ್ಣ ಮುಂದೆಯೇ ಇದೆ. ಆದರೆ ಈ ವರ್ಷ ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿ ಹೊಂದಿರುವ ನಮ್ಮ ತಾಲೂಕಿನಲ್ಲಿ ಇದರ ನಿರ್ಲಕ್ಷ್ಯತೆಗೆ ಜಲಾಶಯದ ಜವಾಬ್ದಾರಿ ಹೊತ್ತಿರುವ ಅಧಿಕಾರಿಗಳು ಅಥವಾ ತಾಲೂಕಿನ ಅಧಿಕಾರಿಗಳು ಅಥವಾ ನಾವು ಆಯ್ಕೆ ಮಾಡಿರುವ ಜನಪ್ರತಿನಿಧಿಯೇ ಕಾರಣವೆಂಬುದು ತಿಳಿಯುತ್ತಿಲ್ಲ. ಒಂದಂತೂ ನಿಜ, ನಮ್ಮ ಕಬಿನಿ ಜಲಾಶಯ ಬಾಗಿನ ಅರ್ಪಿಸುವುದಕ್ಕೂ ನಿರ್ಲಕ್ಷಿಸಿರುವುದು ಎದ್ದು ಕಾಣುತ್ತದೆ. ಮುಂದಾದರೂ ಎಚ್ಚೆತ್ತುಕೊಂಡು ಪ್ರತಿ ವರ್ಷವೂ ಕೂಡ ಜಲಾಶಯ ತುಂಬಿದ ಕೂಡಲೇ ಬಾಗಿನ ಅರ್ಪಿಸಲಿ ಎಂದು ಆಶಿಸೋಣ. ನಮ್ಮ ಜಲ, ನಮ್ಮ ನಾಡು, ನಮ್ಮ ಅರಣ್ಯ ಎಂಬ ಸ್ಲೋಗನ್ ಮುಖಾಂತರ ನಮ್ಮ ನದಿ ಕಪಿಲಾ ನದಿಗೆ ನ್ಯಾಯವನ್ನು ಒದಗಿಸೋಣ.